ಒಬ್ಬ ಮನುಷ್ಯ ಆಯ್ಕೆ ಮಾಡಿಕೊಳ್ಳಬಹುದಾದ ಅತ್ಯಂತ ಉಪಯುಕ್ತ, ಆರೋಗ್ಯವಂತ ಹಾಗೂ ಪರೋಪಕಾರಿ ಕ್ಷೇತ್ರವೇನಾದರೂ ಇದ್ರೆ ಅದು ಕೃಷಿ ಕ್ಷೇತ್ರ ಮಾತ್ರ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಎಂಬ ಮಾತಿನಂತೆ ಬಲ್ಲವನೇ ಬಲ್ಲ ಕೃಷಿ ಕ್ಷೇತ್ರದ ಘಮವ ಎಂಬುದನ್ನ ಈ ಸಾಧಕರನ್ನ ನೋಡಿ ಹೇಳಬಹುದು. ರೈತ ಈ ಸಮಾಜದ ನಾಡಿಮಿಡಿತ. ನಮ್ಮ ತಟ್ಟೆಯಲ್ಲಿರುವ ಒಂದೊಂದು ಅಗಳು ಅನ್ನದಾತನ ಬೆವರಿನ ಸಂಕೇತ. ಈ ಭೂಮಿಯ ಮೇಲಿರುವ ಅತ್ಯಂತ ನಿಸ್ವಾರ್ಥದ ಕ್ಷೇತ್ರದಲ್ಲಿ ಕೃಷಿ ಅಗ್ರಗಣ್ಯ ಸ್ಥಾನದಲ್ಲಿ ಬರುತ್ತೆ. ಇಲ್ಲಿ ರೈತನ ಬೆವರಿನ ಹನಿ ಮಾತನಾಡುತ್ತೆ. ಆತನ ಶ್ರಮ ನಮ್ಮ ಮನೆಗಳನ್ನ ಬೆಳಗುತ್ತೆ. ಸಮನ್ವಯ ಟ್ರಸ್ಟ್, ಫುಡ್ ಚೈನ್ ಕೃಷಿ ಸಂಸ್ಥೆ, ಕೃಷಿ ತಂತ್ರಜ್ಞರ ಸಂಸ್ಥೆ ಹಾಗೂ ಐಸಿಎಆರ್ ಕೆವಿಕೆ ದಕ್ಷಿಣ ಕನ್ನಡ ಇವರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವು ಹಲವು ಅರ್ಥಪೂರ್ಣ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ಅತ್ಯುತ್ತಮ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ ಕನ್ನಡ ನಾಡಿನ ಹೆಮ್ಮೆಯ ಸಾಧಕರನ್ನ ಸನ್ಮಾನಿಸಲಾಯಿತು.
ಕೃಷಿಕರ ವಂದನಾ ಕಾರ್ಯಕ್ರಮ ಬಹಳ ಒಂದು ಉತ್ತಮ ಕಾರ್ಯಕ್ರಮ. Karnataka ಸರ್ಕಾರ ಕೂಡ ಇದಕ್ಕೆ ತುಂಬ ಒಂದು ರೈತರಿಗೆ ಪ್ರೋತ್ಸಾಹ ಕೊಡುತ್ತಿರುವುದು ಸಹ ರೈತರ ಮಟ್ಟದಲ್ಲಿ ಒಂದು ಉತ್ತೇಜನಕಾರಿಯಾದ ಬೆಳವಣಿಗೆಯಾಗಿದೆ.
ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಗಳು ಬಂದು ಒಂದು ಗೌರವ ಕೊಟ್ಟು ನಮ್ಗೆ ಇದನ್ನು ಮಾಡಿದ್ದಕ್ಕೆ ನನ್ಗೆ ಭಾಳ ಸಂತೋಷ ಆಗಿದೆ.
ಕೃಷಿ ಇಲಾಖೆಯಿಂದ ಸನ್ಮಾನ ಮಾಡಲಿಕ್ಕೆ ನಾನು ಇವತ್ತು ನನ್ನ ಕರ್ಕೊಂಡು ಬಂದವರಿಗೆ ಅವ್ರಿಗೆ ನಾನು ಋಣಿಯಾಗಿದ್ದೀನಿ. ದೇವರು ಒಳ್ಳೆ ಮಾಡಲಿ, ನಾವೆಲ್ಲರೂ ರೈತರಾಗಿ ಅಲ್ಲೇ ದುಡಿಮೆ ಮಾಡಿ ರೈತರಿಗೆ ಅನ್ನ ಕೊಡುವ ಒಂದು ಶಕ್ತಿ ಕೊಡಲಿ ಎಂದು ದೇವರ ಹತ್ರ ಪ್ರಾರ್ಥನೆ.
ಈ ಕಾರ್ಯಕ್ರಮ ಮಾಂತ ಎಡ್ಡೆ ನನ್ಲ ಮಾಂತೆರೆಗ್ಲ ಈ ಕೃಷಿದ ಬಗೆಟ್ ಎಡ್ಡೆ ಒಲವು ತೋರ್ತು ಮಾಂತೆರೆಗ್ಲ ನಮಸ್ಕಾರ ಮಾಡ್ತದೆ ಎನ್ನ ಪಾತ್ರ.
ಈ ದಿನ ನಾನು ಈ ರಾಷ್ಟ್ರೀಯ ರೈತ ದಿನಾಚರಣೆಯ ಒಂದು ಫಂಕ್ಷನ್ನಲ್ಲಿ IITದವ್ರು ಮಾಡಿದಂತಹ ಈ ಫಂಕ್ಷನ್ನಲ್ಲಿ ಪಾಲ್ಗೊಂಡಿದ್ದೆ. ನಾನು ತುಂಬ ಸ್ತುತ್ಯಾರ್ಹವಾದಂಥ ಒಂದು ಫಂಕ್ಷನ್. ಯಾಕಂದರೆ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದ ಚೌಧರಿ ಚರಣ್ ಸಿಂಗರವರ ಸವಿ ನೆನಪಿಗಾಗಿ ಅವರ ಜನ್ಮದಿನವನ್ನು ನಮ್ಮ ದೇಶದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ಅಂತ ನಾವು ಮಾಡ್ತಿದ್ದೇವೆ. ರೈತರಿಗೆ ಈ ಸಂದರ್ಭದಲ್ಲಿ ನಾನು ಹೇಳೋದೇನಂತಂದರೆ, ಅನೇಕ ಅಭಿವೃದ್ಧಿ ಇಲಾಖೆಗಳಿವೆ ರೈತರಿಗೆ ಸಂಬಂಧಿಸಿದ ಹಾಗೆ. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತು ರೇಷ್ಮೆ ಇಲಾಖೆ, ಪಶುಸಂಗೋಪನೆ ಇಲಾಖೆ. ಆ ಇಲಾಖೆಯ ವಿವಿಧ ಯೋಜನೆಗಳ ಅಡಿಯಲ್ಲಿ ರೈತರಿಗೆ ಅನೇಕ ಸಹಾಯ ಸವಲತ್ತು, ಸೌಲಭ್ಯಗಳು, ಸಹಾಯಧನ ಇವೆಲ್ಲ ಕೊಡೋಕ್ಕೆ ಏರ್ಪಾಡಾಗಿದೆ. ಸಾವಿರಾರು ಕೋಟಿ ರೂಪಾಯಿದಷ್ಟು ಇದಕ್ಕೆ ಹಣಕಾಸಿನ ನಿಧಿಯನ್ನು ನಿಗದಿಪಡಿಸಿದ್ದಾರೆ. ನಾಡಿನ ಸಮಸ್ತ ರೈತರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. Thank you.
ಕೃಷಿ ಮಂತ್ರಿಗಳಾದಂಥ ಚಲುವರಾಯಸ್ವಾಮಿಯವರು ಇವತ್ತು ನಮ್ಮನ್ನು ಕರೆಸಿ ನಮಗೆ ಸನ್ಮಾನವನ್ನು ಮಾಡಿರೋದು ಭಾಳ ಸಂತೋಷದ ವಿಚಾರ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಇಡೀ ನಮ್ಮ ರಾಜ್ಯದ ಎಲ್ಲ ರೈತರಿಗೂ ಈ ರೈತ ದಿನಾಚರಣೆಯ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಇವರೆಲ್ಲ ನಮ್ಮ ನಾಡಿನ ಯುವ ರೈತರಿಗೆ ಸ್ಫೂರ್ತಿ. ಕೃಷಿಗೆ ಬೆಂಬಲ ನೀಡುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಕಳೆದ 2.5 ವರ್ಷಗಳಲ್ಲಿ ಜಾರಿಗೆ ತಂದಿರುವ ಯೋಜನೆಗಳು ಒಂದೆರಡಲ್ಲ. ಕೇವಲ ರೈತರ ಬೆಳೆ ವಿಮೆಗೆಂದೇ 5,000 ಕೋಟಿ ರೂಪಾಯಿಯಂತಹ ದೊಡ್ಡ ಮೊತ್ತವನ್ನ ವಿನಿಯೋಗಿಸಿದ ರಾಜ್ಯವೇನಾದರೂ ಇದ್ರೆ ಅದು ನಮ್ಮ Karnataka ಎಂದು ಹೇಳಿಕೊಳ್ಳೋಕೆ ಹೆಮ್ಮೆ ಇದೆ.
ರಾಷ್ಟ್ರೀಯ ರೈತ ದಿನಾಚರಣೆಯ ಶುಭಾಶಯಗಳನ್ನು ಈ ನಾಡಿನ ಎಲ್ಲ ರೈತರಿಗೆ ಹೇಳ್ತಾ, ಕೃಷಿನಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿ ಪದ್ಮಶ್ರೀಯನ್ನು ಪಡೆದಂಥ ಈ 4 ಜನನ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಇದು ಇಡೀ ನಾಡಿನ ರೈತ ಸಮುದಾಯಕ್ಕೆ ಸೇರಿದ ಒಂದು ಅಭಿನಂದನೆ ಅಂತೇಳಿ ನಾನು ಅನ್ಕೋತೀನಿ. ಅವರನ್ನು 4 ಜನ ನೋಡಿದ್ವಿ. ಅವರು ಇಷ್ಟೆಲ್ಲ ಪದ್ಮಶ್ರೀ ಪಡೆದಿದ್ರು, ಎಷ್ಟು ಸೌಮ್ಯ, ಸರಳತೆ, ವಿನಯ ಇದೆ ಅನ್ನೋದನ್ನ ಅವರಿಂದ ನಾವೆಲ್ಲರೂ ಕಲಿಬೇಕಾಗುತ್ತೆ. ಸೊ ಈ 5 ಜನಕ್ಕೆ ನಾವು ಯಾವತ್ತೂ ಸದಾ ಅಭಿನಂದನೆಯನ್ನ, ಅವರ ಸಾಧನೆಯನ್ನ ಸ್ಮರಿಸ್ತಕ್ಕಂಥದ್ದು ಇಡೀ ನಮ್ಮ ನಾಡಿನ ಎಲ್ಲ ಜನರ ಒಂದು ಕರ್ತವ್ಯ ಅಂತೇಳಿ ಭಾವಿಸ್ತೀನಿ. ಮತ್ತು ರೈತರ ಜೀವನ ಇದೆಯಲ್ಲ, ಅದೇ ಒಂದು ರೀತಿ ಕಠಿಣವಾದಂಥ ಜೀವನ. ಯಾರು ಆ ಕಠಿಣವಾದಂಥ ಜೀವನವನ್ನು ತೆಬ್ಕೊಂಡಿದ್ದಾರೆ, ಯಾರು ಅದರ ಹತ್ರ ಹೋಗಿದ್ದಾರೆ, ಯಾರು ಅದನ್ನು ನನ್ನ ಜವಾಬ್ದಾರಿ ಅಂತ, ನನ್ನ ಕರ್ತವ್ಯ, ನಾನು ಇದರಲ್ಲಿ ತಲುಪಲೇಬೇಕು ಅಂತ ಯಾರು ಹೋಗಿದ್ದಾರೆ, ಅವ್ರು ಯಾರಿಗೂ ಸಹ ಭೂಮಿ ತಾಯಿ ಮೋಸ ಮಾಡಿಲ್ಲ, ಮಾಡೋದಿಲ್ಲ. ಸೊ ರೈತರಿಗೆ ಏನಾದ್ರು ರೀತಿಯಲ್ಲಿ ಸರ್ಕಾರ ಸಪೋರ್ಟ್ ನಿಲ್ಲಬೇಕು ಅನ್ನೋ ಒಂದು ಕಮಿಟ್ಮೆಂಟ್ ಇಟ್ಕೊಂಡು, ಆಲೋಚನೆ ಇಟ್ಕೊಂಡು ಸಾಕಷ್ಟು ಬದಲಾವಣೆ ತರಲಿಕ್ಕೆ, ರೈತರಿಗೆ ಹೆಚ್ಚು ಪ್ರೋತ್ಸಾಹ ಮಾಡಲಿಕ್ಕೆ, ಸೊ ಸಬ್ಸಿಡಿ ಸ್ಕೀಮ್ನಲ್ಲಿ ಏನೆಲ್ಲ ಕೊಡಲಿಕ್ಕೆ ಸಾಧ್ಯ ಅದು ಕೊಟ್ಟು ಅನೇಕ ವಿಚಾರಗಳಲ್ಲಿ ಸರ್ಕಾರ, ಕೃಷಿ ವಿಶ್ವವಿದ್ಯಾನಿಲಯ ಕಳೆದ 2.5 ವರ್ಷ ಸಾಕಷ್ಟು ಕೆಲಸವನ್ನು ಮಾಡ್ತಾಯಿದ್ದೀವಿ. ಮುಂದೇನೂ ನಿರಂತರವಾಗಿ ಮಾಡ್ತೀವಿ.
ನಮ್ಮ ಸರ್ಕಾರ ಸದಾ ಕೃಷಿ ಕ್ಷೇತ್ರಕ್ಕೆ ಬೆಂಬಲ ನೀಡುತ್ತೆ. ಕೃಷಿ ಕ್ಷೇತ್ರದಲ್ಲಿ ಆಧುನಿಕತೆ, ಯಾಂತ್ರಿಕತೆ ಬಳಕೆಗೆ ಬೆನ್ನೆಲುಬಾಗಿ ಸದಾ ನಿಲ್ಲಲಿದೆ. ಮಣ್ಣಿನಿಂದ ಹೊನ್ನನ್ನ ತೆಗೆಯುವ ಅನ್ನದಾತನ ನೆರವಿಗೆ ಸದಾ ಧಾವಿಸಲಿದ್ದೇವೆ. ಅನ್ನದಾತೋ ಸುಖೀ ಭವ.